ಒಂದೇ ಪಾರ್ಟಿಯಲ್ಲಿದ್ದೀವಿ ನಾವೆಲ್ಲ ಆಕಸ್ಮಿತವಾಗಿ ಆಗಿತ್ತು ಅಂಥದ್ದು ಆಗಬಾರದು ಆಗೋದನ್ನು ನಾನು ಖಂಡಿಸಿದ್ದೀನಿ ಮೊದಲೇ ಇದು ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡದು ಇದರಲ್ಲಿ ಸಾಮರಸ್ಯ ಶಾಂತಿಯನ್ನು ಕಾಪಾಡಿಕೊಂಡು ಗಾಂಧೀಜಿಯವರು ಕಟ್ಟಿರೋ ಪಕ್ಷ ಇದರಲ್ಲಿ ಶಾಂತಿ ತಾಳ್ಮೆಯಿಂದ ನಡ್ಕೊಂಡು ಹೋಗಬೇಕು ಗುಂಡಾಗಿರಿ ಕೆಲಸಕ್ಕೆ ಬರೋದಿಲ್ಲ ಯಾವತ್ತೂ ಕೂಡ ಇಂಥವು ಆಗಬಾರದು ಪಕ್ಷದ ಅಧ್ಯಕ್ಷರಂದರೆ ತಾಯಿ ಸಮಾನ ಜಿಲ್ಲೆಯಲ್ಲಿ ಅವರ ತಾಯಿ ರೂಪದಲ್ಲಿ ಕಾಂಗ್ರೆಸ್ ಪಕ್ಷದವ್ರು ನೋಡಿದಾಗ ಆ ಪಕ್ಷ ಉದ್ದಾರನೂ ಆಗ್ತದೆ ನೆಮ್ಮದಿ ಇರ್ತದೆ ಅದನ್ನು ಕಲ್ಕೋಬೇಕಾಗ್ತದೆ ನನ್ನಿಂದ ಹಿಡಿದು ಎಲ್ಲರೂ ಕಲ್ಕೊಬೇಕಾಗ್ತದೆ ಅವೆಲ್ಲರಿಗಿನ್ನ ಹಿರಿಯರು ಜವಾಬ್ದಾರಿ ಹಿರಿಯದು ಅಧ್ಯಕ್ಷರದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅದನ್ನು ಕಾಪಾಡಿಕೊಂಡ್ರೆ ಮುಂದೆ ಕಾಂಗ್ರೆಸ್ ಒಳ್ಳೇದಾಗ್ತದೆ ಶಾಸಕರು ಹೇಳ್ತಾರೆ ಇದು ಅಂತ ಅವ್ರು ಯಾರು ಏನನ್ನು ಹೇಳಿ ನಾನು ಹೇಳೋದು ಹಿತಿವಚನೆ ಹೇಳಿದ್ದೀನಿ ಅದಕ್ಕೆ ಬೇರೆಯವರು ಹೇಳಿದ್ದಕ್ಕೆಲ್ಲ ನಾನು ಉಟ್ರ ಹೇಳಕ್ಕಾಗಲ್ಲ ನಾವು ನಡಿಬೇಕಾಗಿರೋ ದಾರಿ ಹೇಳಿದ್ದೀನಿ ಅಷ್ಟೇ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ